ಕೊಗನೋಳಿ ಚೆಕ್ ಪೋಸ್ಟ್ನಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ವಶಪಡಿಸಿಕೊಂಡು ಪರಿಶೀಲನಾ ಅಧಿಕಾರಿಗಳು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ನಿಪ್ಪಾಣಿ ತಾಲೂಕಿನ ಕೊಗನೋಳಿ ಚೆಕ್ಪೋಸ್ಟ್ನಲ್ಲಿ ಬಿಗಿ ಭದ್ರತೆ ಏರ್ಪಡಿಸಲಾಗಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆಯೂ ವಾಹನಗಳ ತಪಾಸಣೆ ಮಾಡಲಾಗುತ್ತಿದೆ. ಇಂದು ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಮಹಾರಾಷ್ಟ್ರದಿಂದ ಬರುತ್ತಿದ್ದ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಒಬ್ಬ ವ್ಯಕ್ತಿ ಬ್ಯಾಗ್ನಲ್ಲಿ ದಾಖಲೆ ಇಲ್ಲದ ಹದಿನಾಲ್ಕು ಲಕ್ಷದ ನಗದನ್ನ ಮಲ್ಲಪ್ಪ ದತ್ತವಾಡೆ ಎಸ್ಎಸ್ಟಿ ಪರಿಶೀಲನಾ ತಂಡವು ವಶಪಡಿಸಿಕೊಂಡಿದೆ. ಸದರಿ ವ್ಯಕ್ತಿಯ ಮೇಲೆ ಎಫ್ಐಆರ್ ದಾಖಲಿಸಿ ಪೊಲೀಸ್ ಕಾನೂನುಗಳ ಅಡಿಯಲ್ಲಿ ಮತ್ತು ಆದಾಯ ತೆರಿಗೆ ಕಾನೂನುಗಳ ಅನ್ವಯ ಕ್ರಮ ವಹಿಸಲಾಗಿದೆ. ಸದರಿ ಚೆಕ್ಪೋಸ್ಟ್ನಲ್ಲಿ ಎರಡು ಪ್ರಕರಣವಾಗಿದ್ದು ಕಟ್ಟುನಿಟ್ಟಿನಲ್ಲಿ ಕ್ರಮ ವಹಿಸಲಾಗಿದೆ ಎಂದು ಶ್ರೀ ಸತ್ಯನಾರಾಯಣ ಭಟ್, ಸಹಾಯಕ ಚುನಾವಣಾಧಿಕಾರಿಗಳು, ನಿಪ್ಪಾಣಿ ಅವರು ತಿಳಿಸಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ರೂಪಾಯಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ನಗದನ್ನ ಸೂಕ್ತ ದಾಖಲೆಗಳಿಲ್ಲದೆ ಸಾರ್ವಜನಿಕರು ಸಾಗಾಟ ಮಾಡಬಾರದು ಎಂದು ತಿಳಿಸಿದರು.
ಮಾಡಂಗಿಲ್ರಿ.
ನೀನ್ ಏನು ನೀ ಡಾಕ್ಯುಮೆಂಟ್
ನಿಮ್ದು
बैठ क्यों नहीं रहा है?
ತರ್ಸ, ನೀ ಡಾಕ್ಯುಮೆಂಟ್
ಒಂದ್ ಒಂದ್ ನಯಾ ಪೈ
बैठ जा इधर।
ತರ್ಸೋರ್ಗೆ ಏನು ಮಾಡಂಗಿಲ್ಲ.
ಆಯ್ತು ಸ್ವಾಮಿ, ನಿಮ್ ಬೆಲೆ
ಒಂದ್
ಡಾಕ್ಯುಮೆಂಟ್ ತರ್ಸ.
ए,
ಕೊಟ್ಟಿದ್ದೀರಿ.
ಒಂದ್ ಒಂದ್ ನಯಾ
बैठ फिर।
ಹಾ, ಆಯ್ತು ಆಯ್ತು ಆಯ್ತು
ಪೈಸಾನು
भाई, मैं बात कर रहा हूँ ना,
ಆಯ್ತು. ಹಾ, ಓಕೆ ಓಕೆ, ಬೈಟು
ಹೇಳತ್ತಿಲ್ಲ.
बात बात कर रहा हूँ ना साहब से।
ಬೈಟು ಬೈಟು.
ಹಾ, ಆಯ್ತು.
क्या बात कर रहा है? बहुत देर से नौटंकी कर रहा है तू।
ವಿಡಿಯೋ ಮಾಡಿ.
ಈಗ ನಿಮ್ಮ ತಹಸೀಲ್ದಾರ್ ಸಾಹೇಬ್ರು
तुम्हारे पास रिकॉर्ड है तो दिखाओ।
आ रहा है सब।
ಹ್ಮ್ ಹ್ಮ್
ಕೌಂಟೆಡ್ ಅದಾವ್ರೆಲ್ಲ.
मोबाइल में पेट्रोल किया होगा तो इसमें
ಇಲ್ಲ, ಇಲ್ರಿ, ನಾವು
ಹಾ,
मैसेज होगा।
ಈಗ ಎಣ್ಸೋದಲ್ಲ ದೊಡ್ಡ ಹೆಂಗ್?
ಇಲ್ಲ, ಎನ್ಸಿಲ್ರಿ ಬರೇ.
ಸ್ವಾಮಿ, ಎಲ್ಲ ಎರಡು ಲಕ್ಷ ಸ್ವಾಮಿ, ಹದಿನಾಲ್ಕು ಲಕ್ಷ ಸ್ವಾಮಿ, ಏನ್ರ ಒಂದು ರೂಪಾಯಿ ಸುಳ್ಳು, ಹದಿನಾಲ್ಕು ಸುಳ್ಳು ಹೇಳಕ್ ಹೋಗೋದಿಲ್ಲ.
ಎಷ್ಟಿದೆ? ನೀ ಡಾಕ್ಯುಮೆಂಟ್ಸ್ ತರ್ಸಿ ಈಗ.
ತರ್ಸಿನ ಸ್ವಾಮಿ, ದಯವಿಟ್ಟು ನಂಗೆ ಸ್ವಲ್ಪ ಇದು ಕೊಡಿ ಸ್ವಾಮಿ.
ಹಾ, ಅಲ್ಲಿವರೆಗೆ ಏನು ಮಾಡಂಗಿಲ್ಲ, ನೀ ಡಾಕ್ಯುಮೆಂಟ್ಸ್ ತರ್ಸಿ.
ಆಯ್ತು,
ಏ, ಮತ್ತೆ ಯಾರು ಪಬ್ಲಿಕ್ ಇದ್ದಾರೆ?
ಸ್ವಲ್ಪ ಏ ಪಾನಿದು ಸ್ವಲ್ಪ
ಏ
ತಡಿಪ, ಹಂಗ್ಯಾಕ್ ಮಾಡಾದಿ?
ಪಾನಿ ಸ್ವಾಮಿ, ನೀರು ಕೊಡಿ ಸ್ವಾಮಿ.
ಹಂಗ್ ಬಡ್ದ್ ಕೇಳ್ತಾರಲ್ಲ,
ಕೊಡೋಣ ಸ್ವಾಮಿ.
ಎಲ್ಲಿ ಹೋಗಲ್ಲ ಸ್ವಾಮಿ ನಿಮ್ ಬಿಟ್ಟು.
ಹಂಗ್ ಬಡ್ದ್ ಕೇಳ್ತಾರ ನೋ ಮರ ನೀರ.
ಏ, ನೀನು ಹುಚ್ಚರಂಗ್ ಮಾಡ್ಬೇಡಪ್ಪ.
ಆಪಿ ಹುಚ್ಚರಂಗ್ ಮಾಡಾತಿ ನೀನು. ದೋ ನಂಬರ್ ಐತಿ ಇದು.
ಹಾ
ಇಲ್ಲ, ದಯವಿಟ್ಟು ನಮ್ಮ
ಹಾ, ಇಲ್ಲ
ಮತ್ ಹುಚ್ಚರಾಗ ಯಾಕೆ
ಮಕ್ಕಳ
ಇಲ್ಲ ಅಂದ್ರೆ
ಮಾಡತ್ತ?
ಸತ್ವಾಗ್ಲಿ.
ಅಲ್ಲ, ನನಗ್ ಬಡಿತೇನ ಹೆಂಗ?
ಡಾಕ್ಯುಮೆಂಟ್ಸ್ ತರ್ಸ.
ಇಲ್ಲ ಇಲ್ಲ, ನಮ್ಮ
ಹಿಂಗೆ ಮಾಡ್ದ ನೀನು?
ಮತ್ತೆ
ಮಕ್ಕಳ ಸತ್ಯಾಗ ಆ ತರ ದೋ ನಂಬರ್ ಇಲ್ಲ.
ನೀ ಇಲ್ಲ ಅಂದ್ರೆ ಟೆನ್ಷನ್ ತಗೋಬೇಡ, ಡಾಕ್ಯುಮೆಂಟ್ ತೋರ್ ರಿಲೀಸ್ ಮಾಡ್ತಾರ ಅಷ್ಟ.
ಆಯ್ತು ಸ್ವಾಮಿ, ಮಾಡ್ಕೊಡ್ತೀನಿ.
ಹಾ, ಮತ್ತೆ ಮತ್ತೇನ ಭಾಳ ತಲೆ ಕೆಡ್ಸ್ಕೊಳಕ್ ಬೇಡ.
ಇಲ್ಲೇನ್ ಇದನ್ ಮಾಡ್ತಾ ಇಲ್ಲ ನಾವ್, ಯಾರು ಫೈರಿಂಗ್ ಮಾಡ್ತಾ ಇಲ್ಲ ಇಲ್ಲಿ.
ಯಾರು ಕಟ್ಕೊಂಡ್ ಹೊಂಟೇವೆ ನಾವಿಲ್ಲಿ ಹುಚ್ಚರಂಗ್ ಮಾಡಕ್ಕೆ.